ಅಲ್ರಿ ಡೈರೆಕ್ಟ್ರೆ, ಎಲ್ಲದರ ಹೀರೋ ಹೀರೋಯಿನಿಯರ್?
ಬರ್ತಾರಂದ್ರಿ, ಕಾರ್ ಕೊಟ್ಕೊಳ್ಸಿನಿ ಈಗ.
ಹೀರೋ ಒಂದ್ ಹತ್ತು ನಿಮಿಷ ಲೇಟ್ ಆಗಿ ಬಂದ್ರು ಚಿಂತಿಲ್ಲ ನಂಗೆ, ಮೊದಲು ಹೀರೋನಿ ಕರ್ಸ್ರಿ.
ಚಾಲು ಮಾಡ್ದಪ್ಪ ಇವ್ ನಾಯಿ ಬುದ್ಧಿ. ಸರ ಬರ್ತಾರೆ ಸರ್, ಹತ್ತು ನಿಮಿಷ ಕಾರ್ ಕಟ್ಕೊಳ್ಸಿನ್ರಿ ಬರ್ತಾರೆ.
ನೀ ಏನ್ ಮಾಡ್ತೀರ ನನ್ಗೆ ಗೊತ್ತಿಲ್ಲ, ಹೀರೋ ಒಂದ್ ಹತ್ತು ನಿಮಿಷ ಲೇಟ್ ಆಗಿ ಬಂದ್ರೆ ಚಿಂತಿಲ್ಲ, ಈ ಮೊದಲು ಹೀರೋನಿ ಕಳ್ಸು.
ಸರ ಮೇನ್ ಪಿಕ್ಚರ್ ಹೀರೋ ಬೇಕಿಲ್ರಿ.
ಏ ಅದು ಆಮೇಲೆ ಬರ್ಲಿ, ಅವ ನಡೀತೈತೆ ಆರಾಮ್ ಬರ್ಲಿ, ನಂಗೆ ಹೀರೋನಿ ಕರ್ಸ್ ಮೊದಲು ಇಲ್ಲಿ ಆರಾಮ.
ಆಯ್ತಾ ಸರ್?
ಫೋನ್ ಹಚ್ಚೋರಿ, ಜಲ್ದಿ ಫೋನ್ ಹಚ್ಚೋರಿ.
ಹಾಂ ಸರ್.
ಬರೀ ಇದಾತಲ್ಲ ನಿಮ್ ಸಂಬಂಧ ರೊಕ್ಕ ಹಾಕ್ಬೇಕು, ನಾವು ಬರೀ ಇದನ್ನ ಮಾಡ್ಕೊಂಡ್ ಕುಂದ್ರಬೇಕಾಗತ್ತೆ ರೊಕ್ಕ ಹಾಕಿ ಹಾಕಿ ಹಾಕಿ.
ಸರ ಪ್ರೊಡ್ಯೂಸರ್ ಹೀರೋ ಬಂದ್ರಿ ಹೀರೋ.
ಸರ್ ನಮಸ್ಕಾರ.
ನಮಸ್ಕಾರ, ನಾಷ್ಟ ಐತೆ ತಿನ್ನೋಗು. ಅಲ್ಲೋ ನಾನು ನಿನಗೆ ಏನೇನು
ಏ ಒಂದು ಮರ್ಯಾದೆ ಕೊಡಂಗಿಲ್ಲ
ಸರ್ ಬರ್ತಾರೆ ಸರ್, ಅವರು ಪೆಟ್ರೋಲ್ ಹಾಕ್ಸ್ಕೊಂಡ್ ಬರಾಕತ್ತಾರ ಈಗ ಕಾರಿಗೆ.
ನಾನು ನಿನಗೆ ಏನೇನು ಫಸ್ಟ್ ಹೀರೋನಿ ಕಳ್ಸು.
ಬಂದ್ರಿ ಐದು ನಿಮಿಷ.
ಮತ್ ನಿನ್ನ ಮೊದ್ಲ ರಾತ್ರಿ ಹಾಕ್ಸಿಡಕ್ ಏನಾಗಿತ್ತು ಪೆಟ್ರೋಲ್ ಗಿಟ್ರೋಲ್?
ಹೀರೋ ಸರ್ ಕುಂದ್ರಿ sir.
ಏ
Sir producer sir hero hero ನೋಡ್ರಿ ಸರ್.
ಹೀರೋ ಸರ, ನೀವು ಆ ಕಡೆ ಕೂತವ್ರ, ಈ ಕಡೆ ಬರ್ರಿ ಮೇಡಮ್.
ಸರ ತಪ್ಪು ತಪ್ಪು ತಿಳ್ಕೊಬೇಡ್ರಿ, ಪ್ರೊಡ್ಯೂಸರ್ ಜೋಲ್ ಪಾರ್ಟಿ ಅದನ್ರಿ.
ಸರ್. ಹೀರೋ ಅನ್ನೋದಾರ ಮರ್ಯಾದೆ ಐತಿಲ್ರಿ, ಗೊತ್ತಾತ್ರಿ ನೋಡಿದ್ರೆ ಗೊತ್ತಾಗತ್ತೆ.
ಹಾಂ ರೀ
ಮತ್ತೇನ್ ಸಮಾಚಾರ?
ಸರ ಕೈ ತೆಗಿ
ನೀ ಎಲ್ಲಿ ಯಾವ್ದಿಲ್ಲಪ್ಪ, ಹೇಳಿ ಎಮ್ಮೆ ಕೊಟ್ಟು ಬೆನ್ನತ್ತೆ ಬೆನ್ನತ್ತಲ್ಲ ಹೋಗತ್ತಾಗ.
ಸರ, ಹಂಗ ಮಾಡ್ಬಾರ್ದ್ರಿ,
sir. Sir ಸರ್
ಲೇ ರೊಕ್ಕ ಹಾಕಿದ ನಾನ,
ಹಂಗ ಮುಟ್ಟಾಕ ಪರ್ಮಿಷನ್ ಇರಂಗಿಲ್ಲ.
sir stop stop ನೋಡ್ರಿ, ಶೂಟಿಂಗ್ ಪ್ಲೇಸ್ ನೋಡ್ಕೊಂಡ್ ಬಂದೀನಿ, ಸ್ಟಾರ್ಟ್ ಮಾಡಿ ನೋಡ್ರಿ ಮೇಡಮ್.
ನಿಂದೇನಪ್ಪ?
ಹೀರೋ ಸರ್
ಹಾ ನಡ್ರಿ,
ಥೂ ಇವ್ರ
ನೆನಪಾಗನ್ರಿ ನಿಮ್ಗೆ?
ಏ ಬರ್ರಿ ಸರ್, ಬರ್ರಿ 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 ಮೇಡಮ್.
ಎಲ್ಲಿ ಹೋಗ್ಬೇಕ್ರಿ
ಇಲ್ಲ ಸರ್
ಬರ್ರಿ. ನನಗೆ ಚಂದ ಮಾಮ ತೋರಿಸ್ರಿ.
ಮೇಡಮ್ ಅವ್ರ ಬರ್ರಿ ನೀವು ಮುಂದೆ.
ಎಲ್ಲಿ ನೋಡ್ರಿ ಲೊಕೇಶನ್?
ಇದೆ ನೋಡಿ ಸರ್.
ಸರಿ ನೀನು ಹಿಂಗಲ್ಲ, ನೀ ಸ್ವಲ್ಪ ಚೀಲ್ ಕೂದಲ ಸುಮ್ಮನೆ ಏನು ಮಾರ ನೀನು
ಸರ ಸರ ನೀವು ಲೊಕೇಶನ್ ಒಳಗೆ ಬರಬಾರ್ದ್ರಿ ಸರ್, ಹೊರಗಿರ್ಬೇಕು ಸರ್.
ತಡಿಯೋ ಹೀರೋನಿ, ನೀ ಹೇಳ್ಕೊಡಕ ಒಂದ್ ಸ್ವಲ್ಪ, ನಾ ಹೀರೋನಿಗೆ ಇದನ್ನ ಮಾಡ್ತೀನಿ.
ನಾವು ನಾವ್ ಹೇಳ್ಕೊಡೋದ್ರಿ, ನೀವೆಲ್ಲ. ನೀವು ಬರ್ರಿ ಹೊರಗೆ ಬರ್ರಿ ಹೊರಗೆ ಬರ್ರಿ ಹೊರಗೆ ಬರ್ರಿ
ಕ್ಯಾಮ್ರಾಮ್ಯಾನ್ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಪ್ಪ, ಯಾಕಂದ್ರ ನಂಗೆ ಗಿಚ್ ಕಾಣ್ಬೇಕು ನೋಡು.
ಆಯ್ತಾಯ್ತು ನಿಮಗೆ ಮೇಡಮ್. ಓಕೆ, ಮಾಡ್ತೀನಿ ಮೇಡಮ್.
ಗೀಚ್ ಗೀಚ್ ಬರಬಾರ್ದ.
ಲೈಟ್ ಮ್ಯಾನ್, ಲೈಟ್ ತೊಗೊಂಬರ್ರಪ್ಪ ಇಲ್ಲಿ ಮೇಡಮ್ಗೆ.
ಸರ.
ಸರ? ಒಂದ್ ಮಾತ್ ಹೇಳ್ರಿ, ಆ ಹೀರೋ ಅವ ನಾ ರೀ.
ಸರ ಹೀರೋ ನೀವ ಸರ, ನಾ ಏನಾರ ಮಾಡ್ಲಿ ಸರ,
ಅವ ಬರ್ತಾನ್ರಿ, ಅಕ್ಕಿ ಮ್ಯಾಗ ಬೀಳ್ತಾನ್ರಿ. ನಾನ್ ಪಿಕ್ಚರ್ ಮಾಡ್ತಿರೋ ಇಲ್ಲ ಅದರ ಹೇಳ್ರಿ.
ನನಗಂತೂ ಮಿಕ್ಕಿ ಬಿಟ್ಟೈತೆ ಸರ. ನೀವು ಪ್ರೊಡ್ಯೂಸರ್ ನೋಡಿದ್ರ ಆಕಿನ ಮೇಲೆ ಹೋಗೋದು ಬೀಳೋದು ಹೋಗೋದು ಬೀಳೋದು.
ನಂಗೂ ನೋಡ್ ನೋಡ್ ಸಾಕಾಗೈತ್ರಿ, ಅಕ್ಕಿನೂ ಹಂಗ ಮಾಡ್ತಾರ.
ಈಕಿ ನೋಡಿದ್ರ ಕ್ಯಾಮ್ರಾಮನ್ಗೋಸ್ಕರ ಗೀಚ್ ಗೀಚ್ ಬರಬಾರ್ದು ಕ್ಯಾಮ್ರಾಮ್ಯಾನ, ನಾ ಚಲೋ ಕಾಣ್ಲಿಕ್ಕೆ ನೀವು.
ಅವ ಕ್ಯಾಮ್ರಾಮನ್ ಎಲ್ಲಿ ಹಿಡ್ಕೊಂಡ್ ಬಂದಿನ್ರಿ, ಅವನವನ ಲೈಟ್ ತೊಗೊಂಬರಂತ್ರಿ ಬೆಳಕೊಳಗ.
ಇಲ್ಲ ಸರ್, ಇಲ್ಲ ಸರ್, ಸ್ಟಾರ್ಟ್ ಮಾಡ್ರಿ ಸರ್. ಆಮೇಲೆ
ಬರ್ರಿ ಬರ್ರಿ.
ಲೇ ಛತ್ರಿ ಛತ್ರಿ ತೊಂಬ ಇಲ್ಲೇ.
ನಾನು ನಿನ್ ಗಿಡಕ್ಕೆ ತೊಗೊಂಬಂದಿಲ್ಲ, ಮೇಡಮ್ ಇನ್ನಿಂದ ಬಂದಿಲ್ಲ, ಮೇಡಮ್ ಕಡೆ ಹೊಂಟೀನಿ.
ಅಲಾ ಮಗಣ, ಇಷ್ಟು ಸೊಕ್ಕ ನಿನಗೆ?
ಸರ ಇರ್ಲಿ ಬಿಡ್ರಿ ಸರ, ಸಂಭಾಳಿಸ್ರಿ ಸ್ವಲ್ಪ, ಸ್ಟಾರ್ಟ್ ಮಾಡೋಣ್ರಿ.
ಬರ್ರಿ ಹೇಳ್ಕೊಡ್ರಿ.
ಇರೋ ಸರ್ ಬರ್ರಿ, ಒಂದು ಸ್ಟೆಪ್ ಹೇಳ್ತೀನಿ ರೀ.
ಹಾ ಬರ್ರಿ. ಹಾ ಹೇಳ ಮಾಡಿ.
ಛತ್ರಿ ಅವ್ರ ಊರು ಸರ, ಇಲ್ಲಿ ಇದು ಬೇಕ್ರಿಪ್ಪ,
ಮೇಡಮ್ ಬಿಸಿಲು ಬರತಂತ್ರಿ.
ನಾ ನಾ ಗಿಚ್ ಕಾಣಲ್ಲ ರೀ ನಾನು.
ಛತ್ರಿ ಇರಬಾರ್ದಲ್ಲಿ ಇಬ್ರ ಗಿಚ್ ಕಾಣ್ತೀರಿ ಮೇಡಮ್ ಅವ್ರ, ಹೋಗ್ಕೊಂಡ್ ಬಿಡ್ಬೇಕಾಗತ್ತ ನೋಡ್ರಿ ನಾ.
ಆಯ್ತು.
ಸರ ಹೋಗ್ರಿ ಹೊರ್ರಿ ಸರ. ಇರೋ ಸರ್ ಇಷ್ಟ ಸರ್, ಒಂದ್ ಎರಡು ಸ್ಟೆಪ್ ರೀ ತಗೊಂಡ್ ಹಿಂಗ್ ಮಾಡ್ಕೇಸಿ ಈ ಪೋಸ್ ರೀ.
ಓ ಡೈರೆಕ್ಟ್ ಒಂದ್ ಹುಡುಗಿ ಹಿಡಕಂಗಿಲ್ಲ, ನೀ ಯಾ ಸೀಮೆ ಗಂಡ್ಸ್ ಬರ್ರಿ.
ಓ ಸರ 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 ಬಿಡ್ರಿ, ನಾ ಅದೀವಿ ಅವ್ರಿಗೆ ಸರ್, ನೀವು ಬಿಡ್ರಿ.
ಬಂದಪ್ಪ ಯಪ್ಪ ಇವ.
ಹೇಳ್ರಿ ಮೇಡಮ್.
ಇವ್ರೇನ್ರಿ ಒಂದ್ ಹುಡುಗಿ ಹೀರೋಣಿ ಆಗಲ್ಲ ಅವ್ರಿಗೆ.
ಏ ಬಿಡ್ ಬಿಡ್ರಿ ನಾ.
ಹೇಳ್ರಿ ಕಳ್ಸ್ರಿ ಅವ್ರಿಗೆ, ಲೊಕೇಶನ್ ಇದ್ರೆ ಹೊರಗ್ ಕಳ್ಸ್ರಿ, ಹೆಂಗ್ ಮಾಡಿದ್ರಿ?
ಸರ್ ನಿಮ್ ಸಾಮಾನ್ ಮಿಕ್ಕಿ ಬಿಡ್ತದ ನೋಡಿ ಸರ್.
ಅಲ್ಲೋ ಹೀರೋಣಿ ಬಿದ್ದ ಅಲ್ಲಿ.
ನಾವು ಇರ್ತೀವ್ರಿ, ಹೀರೋ ಅದಾನ ಇಲ್ಲಿ,
ಅಲ್ಲ ರೀ, ಒಂದ್ ಪಿಕ್ಚರ್ ಹೀರೋಣಿ ಹಿಡಿಯೋಕಾಗಿಲ್ಲ ಅಂದ್ರೆ ಹೆಂಗ್ರಿ ಅವ್ರು?
ತಟ್ಟ ಹತ್ತನ್ರಿ ನಿಮಗ
ಇಲ್ಲ ನೋಡ್ರಿ, ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, don't worry don't worry sir,
ಏ ಬಿಡ್ರಿ ಬಿಡ್ರಿ ಬಿಡ್ರಿ, ನಾ ಅದಿ ಬಿಡ್ರಿ ಅವ್ರ ಸಮ.
ಛತ್ರಿ ಸರ್, ಛತ್ರಿ ತಗೊಂಡು ಹೊರಗೆ ಹೋಗ್ರಿ
don't worry don't worry.
ಬರ್ರಿ.
ಹೊರಗೆ.
ಏ ನಮ್ಮ ಮೇಡಮ್ ಬಿಸಿಲು ಬರೋದ್ ಮೇಕಪ್ ಹಾಳಾಗುತ್ತಂತ
ಏ ಇಲ್ಲ ರೀ, ನಾನು ಖರ್ಚಿನ ಅವ್ರಿಗೆ.
ಮೇಡಮ್ ಅವ್ರ ಇದು ಶೂಟಿಂಗ್ ರೀ ಪಾ, ಶೂಟಿಂಗ್ ಐತಿ, ಓ ಹೊರ್ಗೆ ಹೋಗ್ರಿ
ಮೇಡಮ್ ಅಲ್ಲಿ ಇರ್ತೀನಿ.
ಹೋಗ್ರಿ ಸರ್.
ಆಯ್ತು ರೀ.
ಸ್ಟೆಪ್ ನೆನಪು ಗೊತ್ತದಲ್ರಿ?
ಹಾ ಗೊತ್ತ.
ಕ್ಯಾಮ್ರಾಮನ್ ಬರ್ರಿ ನೋಡ್ರಿ, ಕ್ಯಾಮ್ರಾಮನ್ ಈ ತಗೊಂಡು ಒಂದ್ ರೌಂಡ್ ಹಾಕ್ಬೇಕು ನೋಡ್ರಿ.
ಸರ್. ಹಾ ಸರ್. ಹಾ ಆಯ್ತು.
ಹಾ ಸರ್ ಸ್ಟೆಪ್ ಓಕೆ ರೀ?
ಓಕೆ ಸರ್. ಮೇಡಮ್ ನಿಮಗೆ ಹೋಗ್ರಿ.
ಹಾ okay sir.
Three two one action.
ಹೋಗು ಮಾರ, ಹಿಂಗಲ್ಲ ಮಾರ, ನಾ ಹೇಳ್ತೀನಿ ನೋಡಿ ಸ್ವಲ್ಪ.
ಓ ಹೇಳ ಬರ್ರಿ, ನಾ ಏನ್ ನಾ ಮಾಡ್ಬೇಕು ಅವ ಮಾಡ್ಬೇಕ್ರಿ
ಹಿಂಗೆ ಸರ ಸರ ಅದಕ್ಕೆ ನಾವೆಲ್ಲ ಮಾಡ್ತೀವಿ, ಇರೋದನ್ರಿ ಡೈರೆಕ್ಟರ್ ಅದಕ್ಕಾಗಿಲ್ರಿ ನಾವು ಮಾಡ್ತಾನ್ರಿ ಸರ, ಮಾಡ್ತಾನ್ರಿ.
ನಾ ಮಾಡುವಲ್ಲ ರೀ, ಹೇಳ್ಕೊಡ್ತೀನಿ ಅವಂಗ.
ಹೊರಗೆ ಹೋಗ್ರಿ
ಸರ್. ಹಂಗಿತ್ತಂದ್ರ ಅವ್ರಿಗೆ ಹೀರೋ ಮಾಡ್ಬಿಡ್ರಿ ಸರ್, ಅವ್ರಿಗೆ ಮಾಡಿ ನಾ ಹೊಕ್ಕಿನ ಹೋಗ್ರಿ.
ಹೊರಗೆ ಆತ. ಏನ್ ಬ ಎಲ್ಲಿ ಬರ್ರಿ ಸರ, ಏನ್ ಮಾಡೋದು ಸರ?
ಹೇಳ್ರಿ ಅವ್ರಿಗೆ.
ಈ ಒಂದು ನಾವು ಜೊಲ್ ಪಾರ್ಟಿ ಒಂದ್ ಗಂಟೆ ಬಿದ್ದಾಕಿ ನಾಯಿ ಮಾರಿ ಹಾಕಿ ಹೋಗ್ಬೇಕು.
ಏನ್ ಮಾಡ್ಬೇಕು ನಮ್ಗಂತ?
ಹೀರೋ ಸರ್, ನಾಯಿ ಅಂದ್ರೆ ಏನು?
ನಮ್ ಕರ್ನಾ ಉತ್ತರ ಕನ್ನಡ ಫೇಮಸ್ ವರ್ಡ್ ರೀ.
ಹಾ thank you thank you, ನೀವು ಭಾಳ ಚಲೋ ಇದೀರಿ.
ಬರ್ರಿ. ಹಾ
Heroine sir ready sir?
ಹಾ
Ready sir.
Cameraman ready?
ಹಾ ready
ಹಾ okay sir.
Action.
Sir. Sir sir ಏನು ಕಾಣವಲ್ರಿ ಸರ್, ಏನು ಕಾಣವಲ್ರಿ ಸರ್.
ಏನು ಕಾಣವಲ್ದ? ಏನೇನ್ ಆಫ್ ಮಾಡಿರ್ತೀವಿ ನೋಡಿ ಮಾರ್ರೆ.
ಸರ್ ಎರಡು ಕಾಲ ಮೇಲೆ ಚಲೋ ಆಗುತ್ತೆ.
ಓ ಡೈರೆಕ್ಟ್ರಿ ಎಂತೆಂತವ್ರು ಹಿಡ್ಕೊಂಡ್ ಬರ್ತೀರಿ, ಆ ಮುಂದಿನ ಮುಚ್ಚಳ ಮಿಟ್ಟ ಅಂದ್ರೆ
ಕ್ಯಾಮ್ರಾಮನ್ ಡೈರೆ ಪ್ರೊಡ್ಯೂಸರು ಅಂತವನ ಜೋಡಾಕ್ಯಾನ, ಹೀರೋಯಿನ್ ಹಾಕಿನ ಜೋಡಾಕ್ಯಾಳ.
ಈ ಮೇಕಪ್ ಎಲ್ಲ ಹಾಳಾಗೈತೇನ್ರಿ?
ಇಲ್ರಿ ಸರ್, ಮಿಸ್ ಆಗಿ ಮರ್ತ್ ಬಿಟ್ಟೆ ಸರ್ ಅಂತ ತೆಗಿಯೋದು.
ಇಲ್ರಿ ಚಲೋ ಐತಿ.
ಏನ್ರಿ ಹಿಂಗಾದ್ರೆ ಪಿಕ್ಚರ್ ಬರೋಬ್ಬರ್ ಹಿಟ್ರಿ ಇದು.
ಸರ ತಾವ್ಯಾಕ ಬಂದಿರಿ?
ಬಿಸಿಲು ಬರತ್
ಬಿಸಿಲು ಯಪ್ಪ, ಬಿಸಿಲಾಗ ಕ್ಲಿಯರ್ ಕಾಣ್ತಾರ್ರಿ ನಿಮ್ಮ ಮೇಡಮ್ ಅವರು.
ಮೇಡಮ್ ಅವ್ರ ಕರ್ದ್ರಿ ಅವ್ರು ನಮಗೆ.
ಇಲ್ಲ ರೀ, ಹಾಡಕ್ ಕರ್ದೀನಿ.
ಮೇಡಮ್ ಅವ್ರ ಗೀಚ್ ಗೀಚ್ ಕಾಣ್ಬಾರ್ದು ಹೇಳಿದ್ರ ಕ್ಯಾಮ್ರಾ ಮುಂದೆ ಇವ ಇರಬಾರ್ದ್ರಿ.
ಹಾ ರೀ,
ಗೆಟ್ ಔಟ್ ಸರ್, ಹೋರಿ
ಬಿಸಿಲು ಜಾಸ್ತಿ ಐತಲ್ಲ ಅದಕ್ಕೆ ನಾನು ಭಾಳ.
ಮೇಡಮ್ ಅವ್ರ ಹೋಲ್ರಿ.
ಹಾ ಆಯ್ತು, ಬಂದ್.
ಹೋರಿ ಸರ. ಹಾ
ಹಿಂಗ ಮಾಡಿದ್ರೆ ಪಿಕ್ಚರ್ ಆಗತ್ರಿ ನಿಮ್ದು ಬರೋಬ್ಬರ್.
ಏನ್ ಮಾಡೋದು ಸರ, ಪ್ರೊಡ್ಯೂಸರ್ ಅಂತ ಗಂಟು ಬಿದ್ಬಿಟ್ಟನ ಕ್ಯಾಮ್ರಾಮ್ಯಾನ್.
ಹಿಂಗ್ರಿ ಹಿಂಗಿಡ್ರಿ
ಹಾ ಸರ್.
ನಾ ಇನ್ನ ಆಕ್ಷನ್ ಹೇಳಿಲ್ರಿಪ್ಪ, ನೀವಂತ
ಓ ಹೌದಾ ಸರ್?
ಮೇಡಮ್, ಅದು ಬಿಡ್ರಿ ಕೂದಲು
ಕ್ಯಾಮ್ರಾಮ್ಯಾನ್ ರೀ. ಪ್ರೊಡ್ಯೂಸರ್ ನೋಡ್ರ ಅಂತವನ ಗಂಟು ಬಿದ್ಬಿಟ್ಟಾನ, ಹೀರೋ ನೋಡ್ರ ಆಕಿನ ನೋಡಗ ನೋಡಗ.
ಇಲ್ಲ
ನಾ ಇನ್ನ ಆಕ್ಷನ್ ಹೇಳ ತಾವ ತಾವ
ಸ್ವಲ್ಪ ಹೇಳ್ರಿ ಸರ್, ಸ್ವಲ್ಪ ಹೇಳಿ ಹೋಗ್ರಿ.
ಸರ ಸ್ವಲ್ಪ ನಿಂದ್ರಿ, ನೀವು ಮಾಡ್ಕೊಂಡ್ರಿ ನಾ ಮನೆ ಹೋಗ್ಬಿಡ್ತೀನಿ. ಹಾ cameraman ready, one two three action.
ಹಾ, cut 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 cut, super super super.
ಇವ್ರು ಏನ್ರಿ ಸರ್?
ಬಂದೈವ ಛತ್ರಿ ಹಿಡ್ಕೊಂಡು. ಹ್ಮ್, ಹಿಡಿ ಹಿಡಿ ಹಿಡಿ, ಛತ್ರಿ ಹಿಡಿ.
ಸರ್ ಏನ್ರ ಕೂಲ್
ಸರ್ ಚಲೋ ಬಂದಿದ್ರಿ.
ಸೂಪರ್
ಡ್ರಿಂಕ್ಸ್ ಚಾಗಿ ತರ್ಸ್ರಿ ಸರ್. ಎಷ್ಟೊತ್ತ
ಸರ, ನಾ ಒಂದು ಟೇಕ್ ಮುಗ್ದಿಲ್ರಿ ಕರೆಕ್ಟ್ ಆಗಿ. ಚಾ ಆತ್ರಿ. Super sir, sir super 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 acting.
Thank you thank you sir,
ಹಾ, location change.
O
thank you thank you sir, thank you.
ಸ್ವಲ್ಪ ದೂರ ನಿಂತ ಮಾತಾಡ್ರಲ್ಲ, ಏನಾಗುತ್ತೆ?
ಇಲ್ಲೇ ತಡ್ಕೋತನಗ ನೀ ನಾ ಪ್ರೊಡ್ಯೂಸರ್ ಇದ್ದೀನಿ ಮಗನ.
ಸ್ವಲ್ಪ ದೂರ ನಿಂದ್ರಿ ನೀವು. ಪ್ರೊಡ್ಯೂಸರ್ ಇಲ್ಲ ರೀ, ಸ್ವಲ್ಪ ದೂರ ನಿಂದ್ರಿ.
ಏನ
ಮೇಡಮ್ ಬಿಸಿಲು ಬರತೈತಿ, ಮತ್ತೆ ಇದಾಗತ್ರಿ.
ಏ ನೋಡ್ರಿ ಟೈಮ್ ಆಯ್ತು ನೋಡ್ರಿ ಮತ್ತೆ.
ಮೇಡಮ್ ಹೀರೋನರ್ ಹೇಳ್ರಿ ಅವ್ನು ಸ್ವಲ್ಪ
ಹಾಂ ಹಾಂ ಈಗ
ಬಿಡ್ ಬಿಡ್ರಿ, ಹಂಗ ಕೈ ಹಾಕ್ಬೇಡ್ರಿ. ಸ್ವಲ್ಪ ಸ್ವಲ್ಪ ದೂರ ನಿಂದ್ರಿ.
ನಾನು ಬ್ಯಾಡ ಕೈ ಲೊಕೇಶನ್ ಬರ್ರಿ.
ಮಗನ ಎಲ್ಲ ಬಂದಿ
ಇಲ್ಲ, ಸ್ವಲ್ಪ ದೂರ ನಿಂದ್ರಿ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ.
Cameraman okay?
ಹಾ ಸರ್.
ಹಾ, ಹೀರೋ ಸರ್, ಹೀರೋಯಿನ್ ಸರ್, ನೀವು ಈ ಕಡೆದು ಬರ್ಬೇಕು. ಹೀರೋ ಸರ್ ಈ ಕಡೆ ಬಂದ್ ಕೇಸಿ ಡ್ಯಾಶ್ ಡಿಶ್. ಹಾ, ಓಕೆ. ಹಲೋ ಸರ್. ಹಾ, ಕ್ಯಾಮ್ರಾಮನ್ ಈ ಕಡೆ ಬರ್ರಿ.
ಹಾ ಸರ್.
ಹಾ, ಹಿಂಗೆ ಬರ್ಬೇಕು ನೋಡಿ ಸರ್. ಹಾ ಹಾ, ಆಕ್ಷನ್.
ಹಾ ಸರ್.
ಹೋಗೋ ಮಾರ, ಹಂಗಲ್ಲೋ ಮಾರ, ಡ್ಯಾಶ್ ಹೊಡೋದು ಗೊತ್ತಿಲ್ಲಲ್ಲೋ ನಿನಗೆ ಹೀರೋ ಆಗಿ.
ತೋರ್ಸ್ ಬರ್ರಿ ಅಷ್ಟೇ ಮಾ.
ಸರ್ ಡ್ಯಾಶ್ ಹೊಡೋದು ಹೆಂಗ ನಾ ತೋರಿಸ್ತೀನಿ.
ಹಾ ಸರ್. ಆ ತೋರ್ಸ್ ತೋರ್ಸ್, ಬರ್ರಿ ಬರ್ರಿ ಬರ್ರಿ.
ಏನ
ಹೀರೋ ಸರ್ ಬರ್ರಿ. ಹಾ ಸರ್, ತೋರಿಸ್ಬಿಡ್ರಿ.
ನೋಡಿ ನಾ ಹೇಳ್ತೀನಿ ನೋಡ, ಡ್ಯಾಶ್ ಹೊಡೋದು ಹಿಂಗ್ ಗುಡಿ ಏನ ರೆಡಿ?
ಹಾ, ಕ್ಯಾಮ್ರಾಮನ್
ಹಾ ಸರ್.
ಹೀರೋ ಸರ ಸ್ವಲ್ಪ ನೋಡ್ಕೋರಿ ಹೆಂಗ್ ಡ್ಯಾಶ್ ಹೊಡಿತೀನಿ ಅಂತೇಳಿ.
ಹಾ ಸರ್, ಓಕೆ ಸರ್. ಹಾ ಸರ್.
Ready start.
ಅಯ್ಯೋ ಸತ್ತ ಹೀರೋ, ಸತ್ತ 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 ಸತ್ತ
ಅಯ್ಯೋ ಸರ್ ಸರ್ ಏನೈತ್ರಿ?
ಏ ಸಾಯ್ ಬಿಡ್ರಿ
ಮೇಡಮ್, ಏನ್ರ ಆಗೈತೇನ್ರಿ
ಹಾಂ ಇಲ್ಲ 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 don't worry
ಮೇಡಮ್, ನಿಮ್ಗೆ ಏನಾಗಿಲ್ಲ ರೀ? ಹೌದಲ್ರಿ?
ಸರ್?
don't worry, ಇಲ್ಲ ಸರ್ don't worry.
ಎಬಸ್ರಿ, ನನ್ ಪೇಮೆಂಟ್ ಎಲ್ಲ ಹೋಗ್ಬಿಡತ್ರಿ, ಎಬಸ್ರಿ ಅವಂಗ.
ಏ ತೆಗೀರಿ, ಹೀರೋಯಿನ್ ಏನಾಯ್ತು ನೋಡೋಣ ಫಸ್ಟ್.
ಓ ಬಿಡ್ರಿ, ಎಬಸ್ರಿ ಸತ್ತ.
ಏ ಡೈರೆಕ್ಟರ್ ಬಿದ್ದಾವ ನಾನಿಲ್ಲಿ,
ಸರ್ ಸರ್ ಸರ್,
ಮೇಡಮ್ ನಿಮ್ಗೆ ಏನಾಗಿಲ್ಲ?
ಏ ಇಲ್ಲ ಸರ್ don't worry, okay ನನಗೆ ಏನಾಗಿಲ್ಲ.
ಆಕಿ ಎದರ್ಲಿ ಆದ್ಲು ಏನು ಅವನು
ಎದ್ರಲಿಂದ ನೋಡಿದ್ರಿ ಮೇಡಮ್ ಅವ್ನು?
ನೀವು ಟಚ್ ಮಾಡಕ್ ಹೋದೆ ಸರ್, ಬಿದ್ರಿ ಸರ್ ಅವ್ರು.
ಯಬಸ್ಸ
ಬರ್ರಿ ಬರ್ರಿ ಸರ್, ಬರ್ರಿ.
ಸರ್ ಏನಾರು ಐತಾ ಸರ್?
ನೀ ಮುಟ್ಟಿದಲ್ಲ ಏನಾಗಲ್ಲ ನನಗೆ.
ಜಸ್ಟ್ ಟಚ್ ಮಾಡಕ್ ಹೋದೆ ಸರ್ ನೀವು.
ಇಲ್ಲ ಏನಾಗಿಲ್ಲ.
Okay okay, don't worry.
ನಡ್ರಿ ನಡ್ರಿ ಸರ್, ಲೊಕೇಶನ್ ಈಗ ಬರ್ರಿ ಸರ್, ಊಟ
ಈಗ
Location change.
ಮಾಡೋಣ ನೋಡ್ಕೊಂಡು
ನೋಡ್ಕೊಂಡೆಲ್ಲ ಇನ್ನೇನ್ ಮಾಡ್ಬಿಡೋಣ
ಹಾಂ
Okay
ಬರ್ರಿ ಬರ್ರಿ ಸರ್.
ಮಾಡಿಬಿಡಿ ಸರ್.
Take ready ಮೇಡಮ್, ಬರ್ರಿ.
ಹಾಂ ಸರ್, ನಿಮ್ಗೂ
ಓಕೆ
ಪ್ರೊಡ್ಯೂಸರ್ ಎಲ್ಲ ನೋಡ್ಕೊಂಡ್ರಲ್ರಿ, ಮತ್ತೆ ಪ್ರೊಡ್ಯೂಸರ್ ಬಿದ್ದಂಗೆ ಬೀಳಕ್ ಹೋಗ್ಬೇಡ್ರಿ. ಹಾಂ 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 ಮೇಡಮ್ ಓಕೆ ರೀ?
ಏ ಇಲ್ಲ ಸರ್, ಅವ್ರ ಗತಿನ ಇದು ಇಲ್ಲ ಸರ್, ಗಟ್ಟ
ಸರ್ ನೀವು ಹಗರ್ಕ ಬರ್ರಿ ಮತ್ತೆ ನನಗೆ ಬೀಳ್ಸಿರಿ ಮತ್ತೆ.
ನಾವು ಬಡ್ಯಾಗ ಎಕ್ಸ್ಪರ್ಟ್ ಅದೀವಿ ಸರ್.
ಸರ್ ಮೇಡಮ್ ಮೇಡಮ್ ಆಮೇಲೆ ಮಾತಾಡ್ತೀರಿ. ಟೇಕ್ ಕ್ಯಾಮ್ರಾಮ್ಯಾನ್ ಹಿಂಗೆ ತೊಗೋಬೇಕು ನೋಡ್ರಿ.
ಹಾ ಸರ್. ಹಾ
ಹಾಂ, action. Good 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 good, super sir, super sir, super madam, super madam.
Thank you thank you thank you
ಮತ್ತೆ ನೆಕ್ಸ್ಟ್ ಲೊಕೇಶನ್ ಬರ್ರಿ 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 ಬರ್ರಿ. ನೆಕ್ಸ್ಟ್ ಲೊಕೇಶನ್ ಲೊಕೇಶನ್ ನೋಡ್ರಿ ನಡ್ರಿ.
ಏ ಏ ಸಾಂಗ್ ಪ್ಲೀಸ್, ಬರ್ರಿ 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 ಸರ. ಲಾಸ್ಟ್ ಸೀನ್ ಐತ್ರಿ, ಪ್ಯಾಕಪ್ ಆಗೋ ಪೊಸಿಷನ್ ಐತ್ರಿ, ಲಾಸ್ಟ್ ಸೀನ್ ಕಿಸ್ ಸೀನ್ ಐತ್ರಿ.
ಹೇಳ್ರಿ. ಹ್ಞೂ ರೀ ಹ್ಞೂ ರೀ ಕಿಸ್ಸಿನ್ರಿ ಡೈರೆಕ್ಟ್ರ, ನಿಮ್ ಕೈ ಮುಗಿದು ಹೇಳ್ತೀನಿ, ಈ ಸೀನ್ ಏನೈತಿ ನಾ ಡೈರೆಕ್ಷನ್ ಮಾಡ್ಕೊಡ್ತೀನಿ ನಿಮ್ಗೆ, ಮನ್ಗಂಡು ಮಾಡ್ಕೊಡ್ತೀನಿ.
ಹಾಂ ರೀ,
ಯಾರು ಮಾಡಿರ್ಬಾರ್ದು, ಯಾವ ಇಂಡಸ್ಟ್ರಿ ಹೋಗಿ ಮಾಡಿರ್ಬಾರ್ದು, ಹಂಗ ಮಾಡ್ಕೊಡ್ತೀನಿ. ನಿಮ್ ತಲೆ ಕೆಡಿಸ್ಕೊಡ್ರಿ ನೀವು.
ನೋಡ್ರಿ ಸರ, ಗದ್ಲ ಗಿದ್ಲ ಮಾಡ್ರಿ ಮತ್ತೆ.
ಏನು ಗದ್ದಲ ಮಾಡಾಕಿಲ್ಲ ನಾನು, ಗದ್ದಲ ಬೇರೆ ಟೈಮ್ ಮಾಡ್ತೀನಿ ಅಂತ.
ಹ್ಞೂ ಓಕೆ
ನೀವು ಕ್ಯಾಮ್ರಾಮ್ಯಾನ್
ಓಕೆ ಮಾಡ್ಕೋರಿ.
ಹಾ ಸರ್.
ಇದು ಕಿಸ್ಸಿನ ಐತಿ, ಮನ್ಗಂಡು ಕ್ಲೋಸ್ ಅಪ್ ಒಳಗ ಚಲೋ ಬರ್ಬೇಕ.
ಹಾ ಸರ್. ಆಯ್ತು.
ಹಿಂದ್ ಸೈಡ್ ಬಾ.
ಹಾ sir.
Hero sir ready?
Ready sir.
sir.
Sir ready?
ಕಿಸ್ಸಿನಾ?
ಹಾ, ಕಿಸ್.
ಅಯ್ಯೋ, ನಾ ಈ ಥರ ಯಾವತ್ತೂ ಮಾಡಿಲ್ಲ ರೀ ಸರ್.
ಏನಾಗಲ್ಲಮ್ಮ, ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನ ಆರಾಮ್ ಮಾಡು, ಕೂಲ್ ಆಗಿರು, ಏನಾಗಲ್ಲ.
ಏನೂ ಆಗಲ್ಲಲ್ಲ? ಓಕೆ ಓಕೆ, ಕಿಸ್ ಮಾಡಿದ್ರೆ ಮಕ್ಕಳಾಗಲ್ಲಲ್ಲ?
ಹಂಗೇನ ಆಗೇನಿಲ್ಲ, ಬರ್ರಿ ಮೇಡಮ್ ನೀವು.
ಓಕೆ ಓಕೆ, don't worry.
ಯವ್ವ, ಕಿಸ್ ಮಾಡಿದ್ರ ಮಕ್ಕಳಾಗಲ್ಲ.
ಹಾಂ, ಓಕೆ ಓಕೆ.
ಏನ ನಾ ಹೇಳ್ಕೊಡ್ತೀನಿ ನಿನಗೆ.
ಹಾಂ, ಆ ಥರ ಏನು ಆಗಬಾರ್ದು ಮತ್ತೆ.
ರೆಡಿ ready
ಇಲ್ಲ ಇಲ್ಲ.
okay.
ready ready action.
Ayyappa,
ಯಾಕ್ರಿ?
ಏ ಸರ್, ಏನಾತ್ರಿ ಸರ್?
ಏನಾಯ್ತ್ರಿ ಅವ್ರಿಗೆ?
ಏನ ಸರ್?
ನಾ ಎಲ್ಲದೀನಿ ಈಗ
ಅಯ್ಯೋ,
ಇಲ್ಲೇ ಒಳಗಂಡಿದ್ದಿ ಸರ್.
ಒಳದಂಡಿಗಿದೆಯಪ್ಪ, ಲೊಕೇಶನ್ ಆಗಿದೆ.
ಏನ ಸರ್?
ಸರ್? ಆಕಿ ಬಾಯಿ ಬಚ್ಚಲ್ ನಾರ್ದಂಗ ನಾರತೈತ್ರಿಪ್ಪ.
ಏನಾಯ್ತ್ರಿ ಅವ್ರಿಗೆ?
ತೊಳ್ದಾಗ ಎಲ್ಲಿ ನೋಡ್ರಿಪ್ಪ ಆಕಿ. ಯಪ್ಪ, ನನಗಂತೂ ಆಗಂಗಿಲ್ರಿ ಕಿಸ್ ಕಿಸ್ ಕೊಡಕ್ ಆಗಂಗಿಲ್ಲ
ಸರ್ ಸರ್ ಹಂಗೆ ಮಾಡ್ಬೇಡಿ ಸರ್.
ಡೈರೆಕ್ಷನ್
ಸರ್.
ಬರ್ರಿ ಬರ್ರಿ ಬರ್ರಿ.
ನೀವು ಸ್ನಾನ ಮಾಡ್ಕೊಂಡ್
ಅಲ್ಲ ಅಲ್ರಿ, ರೊಕ್ಕ ಗಿಲ್ಲ ಹಂಗ
ಈ ಸಿ ಈ
ಬಂದೇನ್ರಿ
ಮಾಡಿಸ್ರಿ.
ಸೀನ್ ನಾ ಮಾಡಿ ತೋರಿಸ್ತೀನಿ, ಹೆಂಗ್ ಮಾಡ್ಬೇಕು ನೋಡು.
ಬೆಳಿಗ್ಗೆ
ಏನ್?
ಸರ್ ಸರ್ ಇದು ಸೀನ್ ನೀವು ಮಾಡ್ಬಿಡ್ರಿ, ಕಂಪ್ಯೂಟರ್ನಾಗ ಎಡಿಟ್ ಮಾಡಿ ಹಾಕ್ ಹಾಕ್ಸ್ಬಿಡ್ರಿ ಸರ್.
ಆಯ್ತು ಸರ್, ಮಾಡ್ತೀನಿ. ನನ್ ರುಂಡ ಹಾಕಿಸ್ಬಿಡ್ತೀನಿ ಹೋಗಿ.
ಹಾ, ready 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 cameraman ready.
ಹಾಂ sir sir
ಹಾ ಸರ್.
ಸರ್, ಬೆಳಿಗ್ಗೆ ಸ್ನಾನ ಮಾಡಿ ಬಂದೇನ್ರಿ, ಅವ್ರೇನು ಆ ಥರ ಹೇಳ್ತಿದಾರಲ್ಲ.
ಹಂಗೆ ಆಳವ್ರು.
Okay, don't.
Ready action.
Okay sir.
Cameraman ಹಾಂ ಹಾಂ
ಹಾ ಸರ್, ಆಲ್ರೆಡಿ ರೆಕಾರ್ಡ್ ಆಗ್ತಿದೆ
Sir, ನೀವು ಹಗುರ ಹಗುರ ಮಾಡಿ
action sir. Producer sir
ಇವ್ರೇನು ಮಾಡ್ತಿದಾರಪ್ಪ? ಇಬ್ರು ಹಾಗೆ ಹೇಳ್ತಿದಾರಲ್ಲ.
ಹಾ,
ಸರ್. ಗೊತ್ತಾಗ್ತಿಲ್ಲ ಸರ್ ನಾ ಯಾಕೆ ಬಿದ್ದೆ ಅಂತ.
ಸರ್ ಬಿದ್ಬಿಟ್ರಿ.
ಏನ್ ಮಾಡ್ಬೇಕು ಮಾರ್ರೆ? ಯವ್ವ, ನಿನಗೆ ಮುಂಜಾನೆ ಕೇಳಿದ ಜಾಕ ಮಾಡಿ ಬಂದಿನಿ ಅಂತಂದಿ. ಜಾಕ ಮಾಡಿ ಸ್ವಲ್ಪ ಹಲ್ಲು ಗಿಲ್ಲು ಬಾಯಿಗೆ ತೊಕೊಳಕ್ ಬರ್ತಿಲ್ಲ ತಟಗೆ.
ಎಲ್ಲ ತಿಕ್ಕಿನ್ರಿ ಸರ್, ಅದಕ್ಕೆ ಗಿಚ್ಚ ಕಾಣಕತ್ತೀನಿ,
ಎಲ್ಲ ತಿಕ್ಕಿದ್ ಮೊದಲು ಹಲ್ಲು ತಿಕ್ಕೋದು ಕಲ್ಕೋ ಸ್ವಲ್ಪ ಮೊದಲು.
ಅದಕ್ಕೆ ಲೇಟ್ ಆಗಿ ಬಂದಿನ್ರಿ ಸರ.
ಅದಕ್ಕೆ ಸರ್ ಯಾವ ಹೀರೋನ್ ಬಂದ್ರೆ ಮೈ ಮೇಲೆ ಬೀಳಿಬ್ಯಾಡ್ರಿ ಅಂತ ಹೇಳೋದು ನಿಮ್ಗೆ. ನಾ ಹೋಗ್ಕೊಂತೀರಿ ಬಿದ್ದು
ಅವನು ನಾಯಿ ನಾಯಿ ಜೋಲ್ ಸರ್ಸ್ದಂಗ ಸೊರಸ್ತೀರಿ, ಗೊತ್ತಾಗಲ್ಲ ನಿಮ್ಗೆ
ಗೊತ್ತಾದ ಗೊತ್ತಾ ಅನುಭವ ಆತಲ್ರಿ.
ಅನುಭವ ಆತಪ್ಪ. ಇದನ್ನ ಇಲ್ಲಿ ಪ್ಯಾಕಪ್ ಮಾಡ.
ಹಾ
ಇವತ್ತು ನನಗ ಇಲ್ಲಿ ಇಷ್ಟಕ್ಕ ಸುಧಾರಿಸೋದಾಗೋಲ್ಲ ನನಗೆ. ನಾ ಹೋಗಿ ರೆಸ್ಟ್ ಮಾಡ್ತೀನಿ ಇವತ್ತಿನ. ಪ್ಯಾಕಪ್ ಮಾಡ.
ಸರ್? ಹೋಗ್ರಿ, ಇನ್ನೊಮ್ಮೆ ಇನ್ನೊಮ್ಮೆ ಕಿಸ್ಸಿನ ತಗೋರಿ
ಪ್ಯಾಕಪ್.
ಬ್ಯಾಡ ಮರೆ, ಕೈ ಮುಗಿತೀನಿ,
ತೋರಿ ತೋರಿ
ಏ ಬರ್ರಿ ಬರ್ರಿ, ಏ ಬರ್ರಿ ಬರ್ರಿ ಬರ್ರಿ.
ನಿನ್ನ ಸಂಬಂಧ ಸಾಕ ಸಾಕು. ಬ್ಯಾಡ, ಕೈ ಮುಗಿತೀನಿ, ಬ್ಯಾಡ
ಹಾಂ ನಡ್ರಿ
ನಡ್.
ಬ್ಯಾಡ ಮರೆ, ಬರ್ರಿ.
ಏ ನಮ್ ಛತ್ರಿದವ ಎಲ್ಲೋದವ?
ಚಲೋ ಅನ್ನತೀನ್ರಿ. ಹಾ, ಓಕೆ, ನಮಸ್ತೆ ಎಲ್ಲರಿಗೂ. ಈಗ ನನ್ನ ಹೆಸರು ವಿದ್ಯಾಶ್ರೀ, ನಾವು ಖಗ್ರಾಸ್ ಚಾನಲ್ ಇಂದ ಬಂದಿದ್ದೀವಿ. ಇಲ್ಲಿ ಕರ್ನಾಟಕ ಕ್ರಶ್ ಮೂವಿದು ಶೂಟಿಂಗ್ ನಡೀತಾ ಇದೆ. ಸೊ ಬನ್ನಿ, ಅವರಿಗೆಲ್ಲ ಮಾತಾಡ್ಬಿಟ್ಟು ಆ ಚಾನಲ್ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳೋಣ.
ಸರ.
ಹೇಳ್ರಿ.
ಸರ್ ನಮಸ್ತೆ, ನಾವು ಖಗ್ರಾಸ್ ಚಾನಲ್ ಇಂದ ಬಂದೀವ್ರಿ.
ನಮಸ್ತೆ ಅಮ್ಮ.
ನೀವು ಕರ್ನಾಟಕ ಕ್ರಶ್ ಶೂಟಿಂಗ್ ನಡ್ಸಿರಂತಲ್ಲ ಇಲ್ಲಿ, ಸೊ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ತಗೊಂಡ್ರೆ ಆಯ್ತು ಅಂತ.
ಹೌದು, ಮಾಡ ಸ್ಟಾರ್ಟ್ ಮಾಡಿ ಮೇಡಮರ. ನಮ್ಮ ಹೀರೋನಿ ನ್ಯಾಷನಲ್ ಕ್ರಶ್ ಅಂತ. ನಮ್ಮ ಹೀರೋ ಹೊಸ ಹೊಸ ಹುಡುಗ, ಚಲೋ ಆ್ಯಕ್ಟಿಂಗ್ ಮಾಡ್ತಾನೆ, ಚಲೋ ಅದಾರ ಹುಡುಗರು. ಆದ್ರೆ ಒಂದೇ ಟೇಕ್ನಾಗ ಮುಗಿಸ್ತಾರೆ ನಮ್ಗೆ. ಆದ್ರೆ ನಮ್ಮ ಪ್ರೊಡ್ಯೂಸರ್ ಅಂತೂ ಸಖತ್ತಾಗಿ ಹೆಲ್ಪ್ ಮಾಡಕತ್ತಾರ ನಮ್ಗೆ ಅಮೌಂಟ್ ಕೊಟ್ಟು. ಹೆಚ್ಚಿನ ಮಾತು ಅವ್ರನ್ನ ಕೇಳ್ಬೋದು.
Hi sir.
ಹಾಂ ಸರ್, ನಮಸ್ತೆ ಮೇಡಮ್.
ಹಾ, ಏನಂತೀರಾ, ಹೇಗ್ ನಡೀತಾ ಇದೆ ಫಿಲ್ಮ್ ಶೂಟಿಂಗ್ ಎಲ್ಲ?
ನಮ್ಮ ಫಿಲ್ಮ್ ಶೂಟಿಂಗ್ ಎಲ್ಲ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಲೊಕೇಶನ್ ತೊಗೊಂಡಿದ್ದೀವಿ. ಅದು ಬಾಗಲಕೋಟೆ ಸುತ್ತಮುತ್ತಲ ಎಲ್ಲ ಲೊಕೇಶನ್ ತೊಗೊಂಡಿದ್ದೀವಿ. ಅದು ನೆಕ್ಸ್ಟ್ ಜನಗಳಿಗೆ ಅಟ್ರಾಕ್ಷನ್ ಆಗಿರ್ಬೇಕು ಮೂವಿ.
ಹ್ಮ್ ಹ್ಮ್
ಚಲೋ ಮೂವಿ ಇದೆ. ಈ ಹೊಸ್ದಾಗಿ ಹೀರೋ ಅರ್ಜುನ್ ಅಂತೇಳಿ, ಇವರು ನಮ್ಮ ಕರ್ನಾಟಕ ಕ್ರಶ್ ಅಂತೇಳಿ ಇವ್ರ ಮ್ಯಾಗ ಒಂದು ಹೆಸರಿಟ್ಟು ಆ ಮೂವಿ ಮಾಡ್ತಾ ಇದೀವಿ.
ಹ್ಮ್ ಓಕೆ ಸರ್, ನೀವೇನಂತೀರಾ, ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸು? ನಿಮ್ಮ ಹೀರೋಯಿನ್ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹೀರೋನಿ ಬಗ್ಗೆ ಏನ್ ಕೇಳ್ತೀರಿ ಬಿಡ್ರಿ ಮೇಡಮ್. ಅವನವನು ಕರ್ನಾಟಕ ಕ್ರಶ್ ಅಂತ್ರಿ, ಹಲ್ ತಿಕ್ಕು ಬ್ರಷ್ ಆಗಾಡ್ರಿ.
ಹಾಯ್ ಮ್ಯಾಮ್, ನಿಮ್ಮ ಫಿಲಮ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
Hi no you Karnataka crush.
ಮೇಡಮ್ ನಾನು
ಯಾಕೆ ಮ್ಯಾಮ್ ನಿಮಗೆ ಇಂಗ್ಲಿಷ್ ಕನ್ನಡ ಬರೋದಿಲ್ವಾ?
ಕನ್ನಡ ಬರುತ್ತೆ ಮೇಡಮ್, ಬಟ್ ಥೋಡಾ ಥೋಡಾ ಬರುತ್ತೆ ಅಷ್ಟೇ.
ಹಾ ಹಾ ಅಲ್ಲಿ ನೋಡಿ ಮ್ಯಾಮ್, ಅಲ್ಲಿ ನೋಡಿ.
ಹಾಂ ಓಕೆ ಓಕೆ.
ಹಾ ಹೇಳಿ ಈಗ.
ನಾನು ನೋಡಿದ್ರೆ ಇದಕ್ಕಿಂತ ಸುಮಾರು ಫಿಲ್ಮ್ ಫಿಲ್ಮ್ಗಳನ್ನು ತೆಗೆದಿದ್ದೀನಿ ಮೇಡಮ್.
ಹಾ
ಬಟ್ ನೋಡಿದ್ರೆ ಫುಲ್ ಗಿಚ್ಚದೆ ಮೇಡಮ್. ಇವ್ರು ನೋಡಿದ್ರೆ ನಾನು ಸರಿ ಇಲ್ಲ, ಬ್ರಷ್ ಮಾಡಲ್ಲ, ಸ್ನಾನ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಇವರು.
ಹೌದ್ರಿ. ಹಾ ಇರ್ಲಿ, ಆದ್ರೆ ಈಗ ಚಾನಲ್ ಮುಂದೆಲ್ಲ ಈ ತರ ಮಾತಾಡ್ಬಾರ್ದು ನೀವು. ನೀವು ಏನಾದ್ರೂ ಒಳ್ಳೇದ್ ಹೇಳಿ. ಏನ್ ಏನ್ ಚಲೋ ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ?
ಏನು ಎಕ್ಸ್ಪೆಕ್ಟ್ ಮೇಡಮ್, ಬೆಳಿಗ್ಗೆಯಿಂದ ಶೂಟಿಂಗ್ ಮಾಡಿದ್ರೆ ಥೋಡಾ ಪಾನಿನೂ ಕುಡಿಸಿಲ್ಲ ಇವ್ರು ನನಗೆ.
ಓ ಹೌದಾ, ಮತ್ತೆ
ಹಾಂ, ಇನ್ನೊಮ್ಮೆ ಯಾವ ಥರ ಈ ಥರ ಇದ್ರ ಶೂಟಿಂಗ್ ಬರಲ್ಲ ಮೇಡಮ್, ಇದೇ ಫಸ್ಟ್ ಟೈಮ್ ಅಷ್ಟೇ.
ಹ್ಮ್ ಹ್ಮ್
ದುಡ್ಡು ಬೇಡ ಏನೇ ಬೇಡ, ನಾನು ಹೋಗ್ಬಿಡ್ತೀನಿ ಅಷ್ಟೇ.
ಹಾ ಓಕೆ, ಅಲ್ಲಿ ನೋಡಿ ma'am, ಅಲ್ಲಿ ನೋಡಿ.
ಬಂದಿದೆ ತಪ್ಪಾಯ್ತು. Okay okay, thank you sir.
ಹಾ thanks ಹೇಳ್ಬಿಡಿ ma'am. ಹಾ ಮತ್ತೆ ಸರ್?
Thank you.
ಹಾ
ನಮ್ದು ಇದೇ ರೀತಿ ನಮ್ದು ಈ ಮೂವಿ ಈಗ ಸಂಡೇ ಏನಿದೆ U K R Junction ನಾವು ಬಿಡುಗಡೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ. Thank you, ಧನ್ಯವಾದಗಳು.
ಹಾ.